ಮನೋಜಂ ಮಾರುತಾತುಲವೇಗಂ ಜಿತೇಂದ್ರಂ ಬುದ್ಧಿವಾತಂ ವರಿಷ್ಠಂ ವಾತಾಜಂ ವಾನರಯುದ್ಧಮುಖ್ಯಂ ಶ್ರೀರಾಮದೂತಂ ಶಿರಸ ನಮಾಮಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಗುರುಭ್ಯೋ ನಮಃ. ಕರ್ನಾಟಕ ಜನತೆಗೆ ಸಮಸ್ತ ನಿಮ್ಮ ಪ್ರೀತಿಯ ಯೋಗ ನರಸಿಂಹಸ್ವಾಮಿ ಗುರುಜಿ ಮಾಡುವ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಇವತ್ತಿನ ವಿಚಾರ ಏನಪ್ಪ ಅಂದರೆ, ತಮ್ಮುಂದೆ ಬಂದಿರುವುದು ಆರೇದ್ರ ನಕ್ಷತ್ರ ಬಗ್ಗೆ ತಿಳಿಸಿಕೊಡೋದಕ್ಕೆ ತಮ್ಮ ಮುಂದೆ ಬಂದಿರುತ್ತೇವೆ. ಹೊಸದಾಗಿ ನೋಡ್ತಿದ್ದವರು ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ನಮ್ಮ ವಿಡಿಯೋ ಅತಿ ಶೀಘ್ರದಲ್ಲಿ ಬಂದು ತಲುಪ್ತದೆ. ದಯವಿಟ್ಟು ನಮ್ಮ ವಿಡಿಯೋನು ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ. ವಿಶೇಷ ಚೇತನರಿಗೆ ಅನುಕಂಪ ತೋರಿಸಬೇಡಿ, ಬದುಕುವುದಕ್ಕೆ ಅವಕಾಶ ಮಾಡಿಕೊಡಿ. ಬನ್ನಿ, ಈ ಆರಿದ್ರ ನಕ್ಷತ್ರದಲ್ಲಿ ಜನನವಾದ ಫಲಗಳು ಹೇಗಿರ್ತದೆ ಅಂತ ತಿಳಿದುಕೊಳ್ಳೋಣ. ಈ ನಕ್ಷತ್ರದಲ್ಲಿ ಜನಿಸಿದವರು ಸುಶೂರನು, ಗರ್ವಿಷ್ಠನು, ಗೌರವನು, ದುಷ್ಟ ಬುದ್ಧಿ ಉಳ್ಳವರು, ವಿಚಾರೆಯ ಆಕರಿಸುವ ಉಪಕಾರವನ್ನು ಮರೆಯುವರು, ಪ್ರಾಣಿ ಹಸು ಹಿರಿ ಹಿಂಸೆ ಹಾಕನು, ಬಹುಷಾಧ್ಯ ವಿಶೇಷ ಘಾತನು, ಮೋಸಗಾರನು, ಕಠಿಣ ಹೃದಯವುಳ್ಳವರು, ಪಾಪ ಕಾರ್ಯಸ್ಥಾಪನ ಕಾರ್ಯ ವಿಕ್ರಮಯ ಚತುರನ, ದೀರ್ಘ ಋಷಿ, ಬಂಧುಗಳಲ್ಲಿ ದೃಷ್ಟಿಯು ಕವಿತ್ವವನ್ನು ಬಲ್ಲವರು, ಅಲ್ಪ ಬುದ್ಧಿ ಉಳ್ಳವರು, ಮುಂಗೋಪಿ, ಆಲಸ್ಯ, ದುರಾಲೋಚನೆಯನ್ನು ಸಹಿಸುವುದು, ಸರ್ವ ಜನರಲ್ಲಿ ದ್ವೇಷ, ಧನ ಧಾನ್ಯ ಸಂಪತ್ನಿಧಿ ವಂಚಿತನು, ಬಹಳ ಆಹಾರವನ್ನು ಭಕ್ಷಿಸುವವನು, ನಾಸ್ತಿಹೀನ ಹೀನ ವಿಚಾರವನ್ನು ಆಗುವರು. ಇವ್ರದ್ದು ಸ್ವಭಾವಗಳು, ನಕ್ಷತ್ರದ ಫಲ, ಇವ್ರದ್ದು ಆ ಕಂಟಕಾದಿಗಳಲ್ಲಿ ಹೇಗಿರ್ತದೆ ಅಂತ ನೋಡೋಣ ಬನ್ನಿ. ಈ ನಕ್ಷತ್ರದಲ್ಲಿ ಹುಟ್ಟಿದವರಿಗೆ 7ನೇ ತಿಂಗಳಿನಲ್ಲಿ ಜ್ವರ ಭಯ ಇರುತ್ತದೆ. 1ನೇ ವರ್ಷದಲ್ಲಿ ಆಕಸ್ಮಿಕ ಸಾದಾ ರೋಗ ಭಯ ಇರುತ್ತದೆ. 5ನೇ ವರ್ಷದಲ್ಲಿ ಅಪಮೃತ್ಯು ಭಯ ಇರುತ್ತದೆ. 8ನೇ ವರ್ಷದಲ್ಲಿ ಅಪಮೃತ್ಯು ಭಯ ಇರುತ್ತದೆ. ಜ್ವರದಿಂದ ಭಯ ಇರುತ್ತದೆ. 18ನೇ ವರ್ಷದಲ್ಲಿ ಅಪಮೃತ್ಯು ಭಯ, ಅಗ್ನಿ ಭಯ ಇರುತ್ತದೆ. 24ನೇ ವರ್ಷದಲ್ಲಿ ಸರ್ಪ ಭಯ ಇರುತ್ತದೆ. 29ನೇ ವರ್ಷದಲ್ಲಿ ಕ್ರೂರ ಕಂಟಕ ಭಯ ಇರುತ್ತದೆ. 50ನೇ ವರ್ಷದಲ್ಲಿ ಉತ್ತಮ ಜಾತಿ ಜನರಿಂದ ಕ್ರೂರ ಕಂಟಕ, ಮಾಘಮಾಸ, ರವಿವಾರ, ಆರಿದ್ರ ನಕ್ಷತ್ರ ಕೂಡಿದ ಕಾಲದಲ್ಲಿ ಅಪಮೃತ್ಯು ಭಯ ಇರುತ್ತದೆ. ಇತ್ಯಾದಿ ಕಂಟಕ ಗಂಡಾಂತರಗಳನ್ನು ಕಳೆದುಕೊಂಡು ಬಂದರೆ ಇವರಿಗೆ 70 ವರ್ಷ ಪರಮ ಆಯಸ್ಸು ಇರುತ್ತದೆ. ತಮ್ಮ ಮುಂದೆ ಮತ್ತೊಂದು ಸಾರಿ ಕೇಳ್ಕೊಳ್ತಾ ಇದ್ದೀನಿ, ನಾವು ಒಬ್ಬರು ವಿಶೇಷ ಚೇತನರು ಆಗಿದ್ದು ನಮಗೆ ವಿಶೇಷ ಚೇತನವರಿಗೆ ಅನುಕಂಪ ತೋರಿಸಬೇಡಿ, ಬದುಕುವುದಕ್ಕೆ ಅವಕಾಶ ಮಾಡಿಕೊಡಿ. ನಮ್ಮ ಚಾನಲನ್ನು ದಯವಿಟ್ಟು ಪ್ರತಿಯೊಬ್ಬರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಇರುವಂತಹ ಬೆಲ್ ಸೆಲೆಕ್ಟ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ, ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ. ನಿಮ್ಮ ಫೇಸ್ಬುಕ್, ವಾಟ್ಸಪ್, ಇನ್ಸ್ಟಾಗ್ರಾಮ್ ಪೇಜಿನಲ್ಲಿ ಶೇರ್ ಮಾಡಿ ನಮ್ಮ ಅಂತ ಕೇಳಿಕೊಳ್ಳುತ್ತಾ, ತಮ್ಮ ಮುಂದೆ ಮತ್ತೊಂದು ವಿಡಿಯೋದಲ್ಲಿ ಮತ್ತೊಂದು ವಿಚಾರ ತೆಗೆದುಕೊಂಡು ತಮ್ಮ ಮುಂದೆ ಬರುತ್ತೇನೆ. ಎಲ್ಲರಿಗೂ ಆ ಭಗವಂತನ ಅನುಗ್ರಹದಿಂದ ಆಯ ಆರೋಗ್ಯ ಐಶ್ವರ್ಯ ಅಭಿವೃದ್ಧಿ ಕೊಟ್ಟು ಕಾಪಾಡಲಿ ಅಂತ ಭಗವಂತನ ಕೇಳಿಕೊಳ್ಳುತ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಕೊನೆ ಮಾಡುತ್ತಾ ಇದ್ದೀವಿ. ಸರ್ವ ಜನೋ ಸುಖಿನೋ ಭವಂತು.